ಈ ಒಂದು ಸೆಷನ್ ತನಕ
ಈ ಸದನದಲ್ಲಿ ಸಭಾಧ್ಯಕ್ಷರೇ, ಒಂದು ಅವಕಾಶ ಕೊಟ್ಬಿಡಿ, ಒಂದ್ ಮಾತು ಹೇಳಲಿಕ್ಕೆ.
ತಾವು ಅಪಮಾನ ಮಾಡ್ತಾ ಇದ್ದೀರಿ ಸ್ಪೀಕರ್ ಆಗಿ ಅಂತ.
ಈ ಒಂದು ಅವಕಾಶ ಕೊಟ್ಬಿಡಿ, ಒಂದು ಮಾತು ಪ್ರಸ್ತಾಪ ಮಾಡ್ತೀನಿ. ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹುಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ, ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ 2-3 ದಿನದಿಂದ.
ಓಕೆ
ಜಾತಿ ನಿಂದನೆ ಆಗ್ ಹೋಗಿದೆ, ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ?
ನೋಡಿ,
ಅದನ್ನ ಚರ್ಚೆ ಮಾಡೋಕ್ಕೆ ನಮಗೆ ಅವಕಾಶ ಕೊಡೋದಿಲ್ವಾ? ವಿರೋಧ ಪಕ್ಷದವ್ರು ಅದಕ್ಕೆ ಏನು ಹೇಳೋದಿಲ್ವಾ?
ಓಕೆ ಆಯ್ತು, ಆಯ್ತು ಸಬ್ಜೆಕ್ಟ್
ಯಾವಾಗ ಅದು ಚರ್ಚೆಗೆ ಬರುತ್ತೆ? ಎಲ್ಲದೂ ಬಹುಮುಖ್ಯ ವಿಚಾರ.
ಅಧ್ಯಕ್ಷರೇ,
ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನದಲ್ಲಿ ಧ್ವನಿ ಎತ್ತಲಿಕ್ಕೆ ನೀವ್ ನಮಗೆ ಅವಕಾಶ ಕೊಡ್ತಿಲ್ಲ, ಅವ್ರು ಗಪ್ಚುಪ್ಪಾಗಿ ಕೂರ್ತಾರೆ.
ಆಯ್ತು. ಈಗ ನಾನು ಹೇಳ್ತೇನೆ, ಒಂದ್ಸಲ ನಾರಾಯಣ ಸ್ವಾಮಿ ಅವ್ರದ್ದು ಮಾಗಿ ಮುಗಿಸ್ತೇನೆ.
ಅಧ್ಯಕ್ಷರೇ.
ಈಗ Nayana Motamma, ಯಾವಾಗ ನೀವು 3 ದಿವಸ ನಂತರ ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೀರಿ, ಅದನ್ನು ಮರು ದಿವಸ ಅದನ್ನು ಹಾಕಿದ್ದೇನೆ ಚರ್ಚೆಗೆ. ಅವಕಾಶ ಕೊಡ್ಲಿಲ್ಲ ಅಂತಲ್ಲ, ಅಲ್ಲಿ ಚರ್ಚೆ ನಾನು ಹೇಳ್ದೆ ಕೇಳಿ, 69 ಅಲ್ಲೇ ಕೊಟ್ಟಿದ್ದೇವಲ್ಲ ನಿಮ್ಗೆ, ಆಯಿತು.
ನಾನು 69 ಅಲ್ಲಿ ನಾವು 69 ಅಲ್ಲಿ ಏನ್ ಮೂವ್ ಮಾಡಿದೀವಿ ಅದನ್ನ ಕೇಳ್ತಾ ಇದ್ದೀನಿ. ಕಾಲಿಂಗ್ ಫಾರ್ ಅಟೆನ್ಷನ್ ಅಲ್ಲಿ
ಅದನ್ನೇ ಅದಲ್ಲ, ಸಾರಿ, 69 ಅಲ್ಲಿ ನೀವು ಯಾವಾಗ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕರೆಕ್ಟಾಗಿ ಕೇಳಿ. 3 ದಿವಸ ಸೆಷನ್ ಸ್ಟಾರ್ಟ್ ಆಗಿ 3-4 ದಿವಸದ ನಂತರ ಕಾಲಿಂಗ್ 69 ಅಲ್ಲಿ ಕೊಟ್ಟಾಗ ಇವತ್ತು ಸಂಜೆ ಕೊಟ್ಟಿದ್ರೆ ನಾಳೆ ಬೆಳಿಗ್ಗೆ ಅದನ್ನು ನಾವು ಎಜೆಂಡಾದಲ್ಲಿ ಹಾಕಿದ್ದೇನೆ. ಎಜೆಂಡ ಬಂದಾಗ ಚರ್ಚೆ ಕೂಡ ಅದು ಬಂತು. ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಜನ ಎದ್ದುಕೊಂಡು ನನಗೆ ಕೂಡ ಇಲ್ಲಿ ಮಾತ್ರ ನನಗೆ ಅರ್ಥ ಆಗುದಿಲ್ಲ ಏನು ಕೇಳುವಂಥದ್ದು. ಈ ಕಡೆಯಿಂದ ಕೂಡ ಅದಕ್ಕೆ ಚರ್ಚೆಗೆ ಈ ಕೋರ್ಟಲ್ಲಿ ಮತ್ತು SIT ಅಲ್ಲಿ ಇರುವ ಇದು ಯಾವ ಆಧಾರದಲ್ಲಿ ಇದು ಕೊಡುದಂತೇಳಿ ಕೂತ್ಕೊಳ್ಳಿ, ಸ್ವಲ್ಪ ಕೂತ್ಕೊಳ್ಳಿ.
ನಾ ಕೇಳಿಸ್ಕೊಂತಾ ಇದ್ದೀನಿ, ಆದ್ರೆ ಉತ್ತರ ಕೂಡ ಕೊಡ್ಬೇಕಲ್ಲ.
ಆಯ್ತು ಅಲ್ಲ, ಕೂತ್ಕೊಂಡ್ರೆ ಕೇಳುದು ಹಾಗೆಲ್ಲ, ಕೂತ್ಕೊಂಡ್ರೆ ಕೇಳುದಿಲ್ವಾ, ನಿಂತರ ಮಾತ್ರ ಕೇಳುದಾ?
ಈಗ ಬಾಕಿ ಯಾರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಆ ಮಾತಲ್ಲಿ ನಿಂತು ಅದಕ್ಕೆ ಕೊಡುವ ಮಾತಾಡ ನಿಂತು ಮಾತಾಡಬೇಕು, ಕೆಲವು ಕೂತ್ಕೊಂಡು ಕೇಳಬೇಕು. ಆದ ಕಾರಣ ಆ ಮಾತಲ್ಲಿ ಕೂಡ ನಮ್ಮ ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಆದ ನಂತರ ಅಲ್ಲಿ ಈ ಒಂದು ಇಬ್ಬರ ಮಧ್ಯೆ ಕೂಡ ಚರ್ಚೆ ಆ ಒಂದು ಗದ್ದಲ ಏರ್ಪಟ್ಟಿತ್ತು. ಅದಕ್ಕಾಗಿ ನಾವು ಬಹುಶಃ ಅಲ್ಲಿ ಕೂತ್ಕೊಂಡದ್ದು ಚರ್ಚೆ ಮಾಡಿದ್ದೇವೆ. ಆಯಾ ಕೊಡ್ಲಿಕ್ಕೆ ಅವಕಾಶ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವರು ನೋಡಿ, ಅವರು ಸದಸ್ಯರಾಗಿ ಕ್ಲಾರಿಫೈ ಕೇಳಿದ ಅವ್ರದ್ದೊಂದು ಜವಾಬ್ದಾರಿ ಅಲ್ಲ, ಕೊಡ್ಬೇಕು. ಚರ್ಚೆ ನಡೆದು ಈ ಸಂಬಂಧಪಟ್ಟಾಗೆ ನಾವು ತೀರ್ಮಾನ ಮಾಡುವಂತ ಹೇಳಿಕೊಂಡು ನಾವು ಸಭೆದ ಮುಂದಾಕಿ ನಿನ್ನೆ ಕೂಡ ಎಜೆಂಡಾದಲ್ಲಿ ಬಂದಿದೆ. ಅದು ನಿನ್ನೆ ಎಜೆಂಡಾ ಎಲ್ಲಿ ತನಕ ಮುಟ್ಟಿದಂತ ಹೇಳಿದ್ರೆ ನಮಗೆ ಒಂದು 69 ಕೂಡ ತಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ. ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ನಾನು ಮುಗಿಸ್ತೇನೆ.
ಮಾತಾಡಿದೀವಲ್ಲ, ಉತ್ತರ ಕರ್ನಾಟಕ ವಿಚಾರ ಮಾತಾಡಿದ್ವಲ್ಲ 69 ಅಲ್ಲಿ. ಮಹಿಳೆಯರು ಇಡೀ ರಾಜ್ಯಕ್ಕೆ ಸೇರಿದವರು ಸಭಾಧ್ಯಕ್ಷರೇ, ಬರೀ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕಕ್ಕಲ್ಲ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಈಗ ಆಯ್ತು. ಆದ ಕಾರಣ ನೋಡಿ, ಎಜೆಂಡಾ ನಿನ್ನೆ ನಮ್ದು ಎಜೆಂಡಾ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ಬಂತು. ನಮ್ಗೆ ಈ ಒಂದು 69 ಮುಂಚೆ ಒಂದು ವಕ್ಫ್ದೊಂದು ರಿಪ್ಲೈ ಆಗ್ಬೇಕಾಗಿದೆ, ಅದರ ಸಾರಿ ಮುಖ್ಯಮಂತ್ರಿ ಒಂದು ರಿಪ್ಲೈ ಆಗಬೇಕು, ಅದೇ ರೀತಿಯಲ್ಲಿ ನಮ್ಮ ರೆವೆನ್ಯೂ ಮಿನಿಸ್ಟರ್ ನಮ್ಮ ಇದಕ್ಕೆ ಅದರ ನಂತರ ಈ ಎಜೆಂಡಾದಲ್ಲಿ ಬರುವಂತ ವಿಚಾರ ಇರುವಂತದ್ದು.
ಇಲ್ಲ ಸಭಾಧ್ಯಕ್ಷರೇ, ನಾನು ಒತ್ತಾಯ ಮಾಡ್ತೀನಿ, ಈ ಬಾರಿ ಈ ಬಾರಿ ವಿರೋಧ ಪಕ್ಷದವರು ಮತ್ತೆ ನೀವು ನಮ್ಮ ಮೇಲೆ ಸ್ವಲ್ಪ ಮಹಿಳಾ ಶಾಸಕಿ ಧ್ವನಿ ಎತ್ತುತ್ತಾ ಇದ್ದಾರೆ.
ಅದಕ್ಕೆ ಅಲ್ಲ, ಒಂದ್ ಸೆಕೆಂಡ್. ಆಯ್ತು
ಮಹಿಳೆಯರ ಪರವಾಗಿ ನಿಜವಾಗ್ಲೂ ಪ್ರತಿಯೊಬ್ರು ನಮ್ಮ
ನೋಡಿ, ಅದಕ್ಕಾಗಿ ನಾನು ಅದಕ್ಕೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ.
ಪಕ್ಷದವರು, ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು
ಆಯ್ತು, ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಅವ್ರ ವಿಚಾರಕ್ಕೆ ಅಧ್ಯಕ್ಷರೇ
ಇಬ್ರು ಈ ಮಾತನ್ನ ಕೇಳಿಸ್ಕೋಬೇಕಾಗಿದೆ. ವಿರೋಧ ಪಕ್ಷದವರು ಅವರ ಮೌನವನ್ನು ಮುರಿದು ಮಾತಾಡಬೇಕಾಗಿದೆ ಈ ಸದನದಲ್ಲಿ.
ಆಯ್ತು, ಒಂದ್ ಅದೆಲ್ಲ ಪ್ರಾಬ್ಲಮ್ ನಿಮ್ದು. ನೀವೇನ್ ಕೇಳ ನಮ್ಗೆ ಏನದು ಅರ್ಥ ಆಗುದಿಲ್ಲ, ನೀವು ಮಾತಾಡೋದು ಅರ್ಥ ಆಗುದಿಲ್ಲ.
ಕೂತ್ಕೊಳ್ಳಮ್ಮ, ನಿಮ್ ಪರವಾಗಿ ಹೇಳ್ತೀನಿ ಅಧ್ಯಕ್ಷರೇ, ಒಂದೇ ನಿಮಿಷ.
ನಾನು ಹೇಳ್ದು ಕೇಳಿ. ಒಂದ್ I just finish.
ಅವ್ರಿಗೆ ಇನ್ಮೇಲೆ ಏನೇ ಬಂದ್ರು ವಿಚಾರ ಬಂದ್ರು ಫಸ್ಟ್ ಮಹಿಳೆಯರಿಗೆ ಕೊಡಿ ಚರ್ಚೆಗೆ.
ಅಲ್ಲ ಅಲ್ಲ, ಬೇಡ ಬೇಡ, ಅವ್ರಿಗೆ ಮಾತಾಡ ಬೇಡ. ಒಂದ್ ಅಲ್ಲ, ನಾನು ಮುಗಿಸ್ತೇನೆ ಅದನ್ನು, ಮತ್ತೆ ನೀವು ಮಾತಾಡಿ. ಈಗ ಅವ್ರು ನೋಡಿ, ಚರ್ಚೆಗೆ ಅವ್ರು ಎಲ್ಲಿ ಕೂಡ ಬೇಡ ಅಂತ ಹೇಳಿಲ್ಲ. ನಾವು ಮೀಟಿಂಗ್ ಆದಾಗ ಚರ್ಚೆಗೆ ಅವ್ರು ರೆಡಿ ಇದ್ರು. ಆದ್ರೆ ನಿಯಮ ಪ್ರಕಾರ ನಿಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಕೊಡ್ಬೇಕು. ಮತ್ತೆ ನಾಳ್ದು ಎಲ್ಲ ಯಾವುದೇ ಅವಕಾಶ ಬಂದರೂ ಕೂಡ ನಮ್ಗೆ ಕೂಡ ಅದೇ ರೀತಿ ಅವಕಾಶ ಕೊಡ್ಕೊಡ್ಬೇಕು ಕೇಳಿದ್ದಾರೆ. ಅದಕ್ಕಾಗಿ ನಾನು ಕೂಡ ಇವತ್ತು ನಮ್ಮ ಅಧಿಕಾರಿ ಮತ್ತು ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾವು ಕೂಡ ನೋಡಿದ್ದೇವೆ. ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ, ನಿನ್ನೆ ಸ್ಟಾರ್ಟ್ ಆಗಿ ಮತ್ತೆ ಅರ್ಧದಲ್ಲಿ ಬಾಕಿ ಆದದ್ದು. ಎರಡನೇದು ನಿಯಮ ಪ್ರಕಾರ ಏನಿದೆ?